ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ಕೊನೆಗೂ ಒಂದು ಗುಡ್ ನ್ಯೂಸ್ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಇನ್ನು ಎರಡು ಮೂರು ದಿನಗಳಲ್ಲಿ ಈ ಒಂದು gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆ ಎರಡು ಮೂರು ದಿನ ಯಾವಾಗ, ಯಾವ ದಿನದ ಒಳಗಡೆ ಬರುತ್ತೆ ಅಂತ ನೀವು ಕೇಳ್ತಿರ್ಬೋದು. ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಇನ್ನು ಕೆಲವರು ಅನ್ಕೋಬಹುದು, ಅಂದ್ರೆ ಸಾಕಷ್ಟು ಜನ gruhalakshmi ಯೋಜನೆಯ ಫಲಾನುಭವಿಗಳು ಅನ್ಕೋಬಹುದು, ದಿನಾಲು ಕೂಡ ನಾವು ವಿಡಿಯೋವನ್ನ ನೋಡ್ತಾ ಇದೀವಿ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಇವತ್ತು ಈ ಜಿಲ್ಲೆಗೆ ಬರುತ್ತೆ, ಇವತ್ತು ಇಷ್ಟು ಗಂಟೆಗೆ ಬರುತ್ತೆ, ಮೂರು ಗಂಟೆಗೆ ಬರುತ್ತೆ. ಸೊ ದಿನಾಲು ಕೂಡ ವಿಡಿಯೋವನ್ನ ನೋಡ್ತಾ ಇದೀವಿ, ಆದ್ರೆ ನಮ್ಗೆ ಹಣ ಬಂದಿಲ್ಲ, ಸುಮ್ನೆ ವಿಡಿಯೋಸ್ ಅನ್ನ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಸಾಕಷ್ಟು ಕಾಮೆಂಟ್ಗಳು ಈ ರೀತಿಯಾಗಿ ಬಂದಿದೆ. ಸ್ನೇಹಿತರೆ, ನಾನು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗೆ ಇವತ್ತೇ ಬಂದಿದೆ ಅಥವಾ ಇಷ್ಟು ಗಂಟೆಗೆ ಆ, ಈ ಒಂದು gruhalakshmi ಯೋಜನೆ ಹಣ ಬರುತ್ತೆ ಅಂತ ಯಾವುದೇ ಒಂದು ವಿಡಿಯೋವನ್ನ ಮಾಡಿಲ್ಲ. ಸರ್ಕಾರದಿಂದ ಏನ್ ಅಪ್ಡೇಟ್ಸ್ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ಸ್ ಬರುತ್ತೆ ಅದನ್ನ ಮಾತ್ರ ನಿಮ್ಗೆ ತಿಳಿಸ್ಕೊಡ್ತೀನಿ. ನನ್ನ ಒಂದು ವಿಡಿಯೋಲ್ಲೂ ಕೂಡ ಇವತ್ತು ಈ ಜಿಲ್ಲೆಗೆ ಬರುತ್ತೆ ಅಥವಾ ಇವತ್ತು ಇಷ್ಟು ಗಂಟೆಗೆ ಬರುತ್ತೆ ಅಂತ ನಿಮ್ಗೆ ಸುಳ್ಳು ಸುದ್ದಿಯನ್ನ ಕೊಟ್ಟಿಲ್ಲ. ಬೇರೆ ಚಾನೆಲ್ಗಳಲ್ಲಿ ಈ ರೀತಿಯಾದಂತಹ ವಿಡಿಯೋಸ್ ಗಳನ್ನ ಮಾಡ್ತಾ ಇದ್ದಾರೆ, ಈ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ಚಾನೆಲ್ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ಕೊಟ್ಟಿಲ್ಲ. ಸರ್ಕಾರದಿಂದ ಯಾವುದೇ ಯೋಜನೆ ಆಗಿರ್ಬೋದು, ಗೃಹ ಅದು gruhalakshmi ಯೋಜನೆಯ ಅಪ್ಡೇಟ್ ಆಗಿರ್ಬೋದು, gruhalakshmi ಯೋಜನೆಯ ಬಗ್ಗೆ ಹೊಸ ಮಾಹಿತಿ ಆಗಿರ್ಬೋದು, ಯಾವುದೇ ಒಂದು ಮಾಹಿತಿ ಬಂದ್ರು ಕೂಡ ಸೊ ಅದನ್ನ ಎರಡು ಸಾರಿ ನಾನು ವೆರಿಫೈ ಮಾಡ್ತೀನಿ. ಅಂದ್ರೆ ಇದು ನಿಜಾನ ಸುಳ್ಳ ಅಂತ ಕೆಲವು ಕಡೆ ರಿಸರ್ಚ್ ಮಾಡಿ, ಸೊ ಅದು ಜೆನ್ಯೂನ್ ಆಗಿದ್ರೆ, ಅಂದ್ರೆ ಅದು ನಿಜ ಆಗಿದ್ರೆ ಮಾತ್ರ ನಿಮ್ಗೆ ವಿಡಿಯೋಸ್ ಅನ್ನ ಮಾಡಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಅದು ಬಿಟ್ಟು ಸುಮ್ನೆ ಬ್ಲಾಂಕ್ ಆಗಿ ನಂಬಿಟ್ಟು ಸೊ ಅದನ್ನ ನಿಮ್ಗೆ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಸೊ ಒಂದ್ ಎರಡ್ ಸಾರಿ ರಿಸರ್ಚ್ ಮಾಡಿನೇ ನಿಮ್ಗೆ ಸೊ ಇನ್ಫಾರ್ಮೇಶನ್ ಕೊಡುವಂತದ್ದು. ಇದನ್ನ ನಿಮ್ಗೆ ಕ್ಲಾರಿಟಿ ಕೊಡ್ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಸೊ ಇವಾಗ ವಿಷಯದ ಕಡೆ ಬರೋಣ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವ ದಿನದ ಒಳಗಡೆ ಬರುತ್ತೆ, ಸೊ ಎಲ್ಲರ ಖಾತೆಗೂ ಯಾವ ದಿನಾಂಕದ ಒಳಗಡೆ ಬರುತ್ತೆ, ಯಾವಾಗ ಸ್ಟಾರ್ಟ್ ಆಗಿದೆ, ಸೊ ಇದ್ರ ಬಗ್ಗೆ ಆ ಮೂಲಗಳ ಪ್ರಕಾರ ಮಾಹಿತಿ ಸಿಕ್ಕಿರುವಂತದ್ದು. ಸೊ ಇದನ್ನ ನಿಮ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಲೇಟೆಸ್ಟ್ ಅಪ್ಡೇಟು, ಈ ಒಂದು ಮಾಹಿತಿ ಇವತ್ತಿನ ನ್ಯೂಸ್ ಪೇಪರ್ ಕೂಡ ಪ್ರಕಟವಾಗಿರುವಂತದ್ದು, ಕನ್ನಡಪ್ರಭ ನ್ಯೂಸ್ ಪೇಪರ್ ಕೂಡ ಪ್ರಕಟವಾಗಿರುವಂತದ್ದು. ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. gruhalakshmi ಯೋಜನೆಯ ಜೂನ್ ತಿಂಗಳ ಹಣ, ಜೂನ್ ತಿಂಗಳ ಹಣ ಅಂತಂದ್ರೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಸೋಮವಾರ ಆರಂಭವಾಗಿದ್ದು, ಅಂದ್ರೆ ನಿನ್ನೆಯಿಂದ ಈ ಒಂದು gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಸೋಮವಾರ ಆರಂಭವಾಗಿದೆ. ಅಂದ್ರೆ ನಿನ್ನೆಯಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಎರಡು ಮೂರು ದಿನಗಳಲ್ಲಿ, ಅಂದ್ರೆ ಎರಡರಿಂದ ಮೂರು ದಿನಗಳಲ್ಲಿ ಮೊದಲ ಹಂತವಾಗಿ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಫಲಾನುಭವಿಗಳಿಗೆ ತಲಾ ಎರಡು ಸಾವಿರ ರು ಪಾವತಿಯಾಗಲಿದೆ. ಅಂದ್ರೆ ಇನ್ನು ಎರಡರಿಂದ ಮೂರು ದಿನಗಳ ಒಳಗಡೆ ಅಂತಂದ್ರೆ ಬುಧವಾರದ ಒಳಗಡೆ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಫಲಾನುಭವಿಗಳಿಗೆ, ಅಂದ್ರೆ gruhalakshmi ಯೋಜನೆ ಫಲಾನುಭವಿಗಳಿಗೆ ಎರಡ್ ಸಾವಿರ ರೂಪಾಯಿ ಜಮೆ ಆಗುತ್ತೆ, ಅಂದ್ರೆ ಅವರ ಅಕೌಂಟ್ಗೆ ಬರುತ್ತೆ. ಮೊದಲನೇ ಹಂತವಾಗಿ ಐನೂರ ಮೂವತ್ತ್ ಮೂರು ಕೋಟಿಯನ್ನ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಫಲಾನುಭವಿಗಳಿಗೆ ಬಿಡುಗಡೆಯನ್ನ ಮಾಡ್ತಾರಂತೆ. ಸೊ ಜೂನ್ ತಿಂಗಳ ಹಣವನ್ನ, ಅಂತಂದ್ರೆ ಹನ್ನೊಂದನೇ ಕಂತಿನ ಹಣವನ್ನ. ಸೊ ಇದು ಬುಧವಾರದ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದಾದ್ಮೇಲೆ ಇನ್ನು ಉಳಿದಂತಹ ಫಲಾನುಭವಿಗಳಿಗೆ gruhalakshmi ಯೋಜನೆಯಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಇದ್ದಾರೆ. ಸೊ ಅವರಿಗೆ ಮೊದಲನೇ ಹಂತವಾಗಿ ಜೂನ್ ತಿಂಗಳ ಹಣವನ್ನ, ಅಂದ್ರೆ ಹನ್ನೊಂದನೇ ಕಂತಿನ ಹಣವನ್ನ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಫಲಾನುಭವಿಗಳಿಗೆ ಮೊದಲನೇ ಹಂತವಾಗಿ ಹಾಕ್ತಾರಂತೆ. ಸೊ ಅದಾದ್ಮೇಲೆ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಉಳಿದಂತಹ ಎಲ್ಲಾ ಫಲಾನುಭವಿಗಳ ಖಾತೆಗೂ ಈ ಒಂದು ಗೃ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಇದೇ ರೀತಿ ಸಾಕಷ್ಟು ಬಾರಿ ಹೇಳಿದ್ದಾರೆ. lakshmi hebblkar ಮೇಡಮ್ ಅವರು ಹೇಳಿದ್ರು ಇನ್ನೆರಡು ದಿನಗಳಲ್ಲಿ ಬರುತ್ತೆ ಅಂತ ಜೂನ್ ನಲ್ಲಿ ಹೇಳಿದ್ರು. ಅದಾದ್ಮೇಲೆ ಜುಲೈನಲ್ಲಿ ಹದಿನೈದನೇ ತಾರೀಕಿನ ಒಳಗಡೆ ಎರಡು ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ರು, ಬಂದಿರ್ಲಿಲ್ಲ. ಸೊ ಅದೇ ರೀತಿಯಾಗಿ siddaramaiah ಅವರು ಕೂಡ ಸೊ ಬರುತ್ತೆ ಅಂತ ಹೇಳಿದ್ರು, ಆದ್ರೆ ಎಲ್ಲರ ಖಾತೆಗೂ ಹಣ ಬಂದಿರ್ಲಿಲ್ಲ. ಸೊ ಮತ್ತೆ ಇದು ಈ ರೀತಿಯಾಗಿ ಆಗೋದು ಬೇಡ ಅಂತಂದ್ರೆ ಇವಾಗ ಏನು ಹತ್ತನೇ ತಾರೀಕಿನ ಒಳಗಡೆ, ಆಗಸ್ಟ್ ತಿಂಗಳ ಹತ್ತನೇ ತಾರೀಕಿನ ಒಳಗಡೆ ಬರುತ್ತೆ ಅಂತ ಏನು ಆ ಅಧಿಕಾರಿಗಳು ಹೇಳಿದಾರಲ್ಲ, ಇದು ಮತ್ತೆ ಮುಂದಕ್ಕೆ ಹೋಗೋದು ಬೇಡ. ಸೊ ಇವರು ಹೇಳಿದಂತೆ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಒಂದು gruhalakshmi yojane ಹನ್ನೊಂದನೇ ಕಂತಿನ ಹಣ ಬಂದ್ರೆ ತುಂಬಾನೇ ಆ ಜನರಿಗೆ ಖುಷಿ ಆಗುತ್ತೆ, ಮಹಿಳೆಯರಿಗೆ ಅಂದ್ರೆ gruhalakshmi yojane ಫಲಾನುಭವಿಗಳಿಗೆ ತುಂಬಾನೇ ಖುಷಿ ಪಡ್ತಾರೆ. ಇಲ್ಲ ಇದು ಮುಂದಕ್ಕೆ ಹೋಯ್ತು, ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆನೂ ಬರ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಖಂಡಿತವಾಗ್ಲೂ ಆಕ್ರೋಶ ಬಂದೇ ಬರುತ್ತೆ. ಸೊ ಹಾಗಾಗಿ ಮತ್ತೆ ಆ ರೀತಿಯಾಗಿ ಆಗೋದು ಬೇಡ, ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಜಮೆ ಆದ್ರೆ ತುಂಬಾ ಒಳ್ಳೇದು. ಸೊ ಹಾಗಾಗಿ ಇಲ್ಲಿ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಸರ್ಕಾರದಿಂದ ಏನು ಅಪ್ಡೇಟ್ ಸಿಗುತ್ತೆ ನಮ್ಗೆ ಅದನ್ನ ಮಾತ್ರ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಸೊ ಅದನ್ನ ಬಿಟ್ಟು ನಿಮ್ಗೆ ಸುಳ್ಳು ಸುದ್ದಿಯನ್ನ ಕೊಟ್ಟು ನಮ್ಗೆ ಏನು ಆಗ್ಬೇಕಾಗಿಲ್ಲ. ಸೊ ಓಕೆನಾ, ಸುಳ್ಳು ಸುದ್ದಿಯನ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಕೊಡ್ಬೋದು. ಸೊ ಓಕೆನಾ, ಸೊ ಹಾಗಾಗಿ ನಾವು ಅಂತ ಕೆಲಸವನ್ನ ಮಾಡೋದಿಲ್ಲ. ಸೊ ಇದನ್ನ ನಿಮ್ಗೆ ಕ್ಲಾರಿಟಿ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಇನ್ನು gruhalakshmi yojane ಹನ್ನೆರಡನೇ ಕಂತಿನ ಹಣ ಯಾವಾಗ ಬರಬಹುದು? ಸೊ ಈ ಒಂದು gruhalakshmi yojane ಹನ್ನೊಂದನೇ ಕಂತಿನ ಹಣ ಜಮೆ ಆ ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ, ಅಂದ್ರೆ ಎಲ್ಲ ಎಲ್ಲರ ಖಾತೆಗೂ ಈ ಒಂದು gruhalakshmi yojane ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿ ಎಲ್ಲರ ಖಾತೆಗೂ ಬಂದ ಮೇಲೆ ಒಂದು gruhalakshmi yojane ಹನ್ನೆರಡನೇ ಕಂತಿನ ಹಣ ಹಣದ ಬಗ್ಗೆ ಏನಾದ್ರೂ ಅಪ್ಡೇಟ್ ಕೊಡಬಹುದು, ಅಥವಾ ಈ ತಿಂಗಳೇ ಆಗ್ತಾರಾ ಅಥವಾ ಮುಂದಿನ ತಿಂಗಳು ಆಗ್ತಾರಾ, ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಯಾವುದೇ ಅಪ್ಡೇಟ್ ಇಲ್ಲ. ಸೊ ಖಂಡಿತವಾಗ್ಲೂ ಹನ್ನೆರಡನೇ ಕಂತಿನ ಹಣ ಏನಾದ್ರೂ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಒಂದ್ ವೇಳೆ ನಿಮ್ಗೆ ಏನಾದ್ರೂ gruhalakshmi yojane ಹನ್ನೊಂದನೇ ಕಂತಿನ ಹಣ ಜಮೆ ಆಗಿದ್ರೆ ಸೊ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕೆ ಅಂತಂದ್ರೆ ಬೇರೆಯವ್ರಿಗೂ ಕೂಡ ಸೊ ಈ ಒಂದು gruhalakshmi yojane ಹನ್ನೊಂದನೇ ಕಂತಿನ ಹಣ ಜಮೆ ಆಗಿದೆ ಅಂತ ಒಂದು ನಂಬಿಕೆ ಬರುತ್ತೆ. ಸೊ ಓಕೆನಾ, ಸೊ ಹಾಗಾಗಿ ಸೊ ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಇಲ್ವಾ ಅಂತ. ಸೊ ಹಾಗಾಗಿ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.